T V forty nine News Kannada ಚಾನಲ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನಾದ್ಯಂತ ರಾಜ್ಯ ಸರ್ಕಾರದ ಮಹತ್ವದ ಐದು ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಸಂಬಂಧಪಟ್ಟ ಅಧಿಕಾರಿಗಳು ಶ್ರಮಿಸಬೇಕು ಎಂದು ಗ್ಯಾರಂಟಿ ಯೋಜನೆಗಳ ತಾಲೂಕು ಮಟ್ಟದ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀ ಶಾನುಲ್ ತಹಶೀಲ್ದಾರ್ ಸೂಚಿಸಿದರು. ಇಲ್ಲಿನ ಪುರಸಭೆ ಸಭಾಭವನದಲ್ಲಿ ಗುರುವಾರ ನಡೆದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪರವಾಗಿ ರಾಜ್ಯಾದ್ಯಂತ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ ಎಂದರು. ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನ ಸಮಿತಿ ಸಭೆ ಹುಕ್ಕೇರಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಲ್ನಾಡ್ ಮತ್ತು ಪುರಸಭೆ ಅಧ್ಯಕ್ಷರಾದ ಇಮ್ರಾನ್ ಮೋಮಿನ್ ಹಾಗೂ ಸಂಕೇಶ್ವರ ಹಾಗೂ ಹುಕ್ಕೇರಿ ಮುಖ್ಯಾಧಿಕಾರಿ ಮುಖ್ಯಾಧಿಕಾರಿಗಳು ಎಲ್ಲರೂ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪುರಸಭೆ ನೂತನ ಅಧ್ಯಕ್ಷರಾದ ಇಮ್ರಾನ್ ಮೋಮಿನ್ ಮಾತನಾಡಿ, ಗ್ಯಾರಂಟಿ ಯೋಜನೆಗಳಿಂದ ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಗೃಹಿಣಿಯರಿಗೆ, ವಿದ್ಯುತ್ ಗ್ರಾಹಕರಿಗೆ ಹಾಗೂ ಯುವಕರಿಗೆ ಸೇರಿದಂತೆ ಸಮಾಜದ ಪ್ರತಿಯೊಬ್ಬರಿಗೂ ಅನುಕೂಲವಾಗುತ್ತಿದೆ. ಸಾರ್ವಜನಿಕರು ಈ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು. ಇದರ ಕುರಿತು ವ್ಯಾಪಕ ಪ್ರಚಾರ ಕೈಗೊಳ್ಳಬೇಕು ಎಂದು ಅವರು ತಿಳಿಸಿದರು. ರಾಜ್ಯದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಜನರು ನೆಮ್ಮದಿ ಜೀವನ ಕಳೆಯುತ್ತಿದ್ದಾರೆ. ಇದೇ ವೇಳೆ ವಿವಿಧ ಹಳ್ಳಿಗಳಿಂದ ಆಗಮಿಸಿದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಅಹವಾಲು ಆಲಿಸಿ ಸ್ಥಳದಲ್ಲಿಯೇ ಪರಿಹರಿಸುವಂತೆ ಸಂಬಂಧಿಸಿದವರಿಗೆ ಸೂಚಿಸಿದರು. ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಟಿಆರ್ ಮಲ್ನಾಡದ, ಯೋಜನಾಧಿಕಾರಿ ಪ್ರಶಾಂತ್ ಮುನ್ನೋಳಿ, ಪುರಸಭೆ ಮುಖ್ಯಾಧಿಕಾರಿ ಈಶ್ವರ್ ಸಿದ್ನಾಳ್, ಸಮಿತಿ ಸದಸ್ಯರಾದ ಶ್ರೀನಿವಾಸ್ ವ್ಯಾಪಾರಿ, ಅಣ್ಣಾಗೌಡ ಪಾಟೀಲ್, ಸುಭಾಷ್ ನಾಯ್ಕ, ಶಾಂತಿನಾಥ್ ಮಗದುಂ, ಆನಂದ್ ಖಾತೆದಾರ, ಸಂಗೀತಾ ಮಾದರ್, ಗೋದವ್ವ ಅಗಸರ್, ವಿಠ್ಠಲ್ ಗುರವ, ದೇವರಾಜ್ ಚೌಗಲ, ಸಿದ್ದಪ್ಪ ಶಿಳ್ಳಿ, ಅಬ್ದುಲ್ ಗನಿ ದರ್ಗಾ, ಯಲ್ಲಪ್ಪ ಹಿರಿಕುಡಿ, ಅರುಣ್ ಅತ್ತಿಮರದ ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇಂತ ಐತ್ರಿ, ಒಂದು ಪರಿವಾರ ನಡೆಸ್ತಿದ್ರಿ ಅದು ಎರಡ್ ಸಾವಿರ ರೂಪಾಯಿ. ಒಂದ ಆ ಆ ಮನೆಯಲ್ಲಿ ಒಂದ್ ಎರಡ್ ಸಾವಿರ ರೂಪಾಯಿ ಮುಟ್ತಾವಂದ್ರ ಆ ಮನೆಯಲ್ಲಿ ಒಂದ್ ಏನು ಆಪರೇಷನ್ ಕೆಲಸ ಇರ್ತೈತ್ರಿ. ಒಂದು ಚಿಕ್ಕ ಹುಡುಗ ಬಡವ್ರ ಮನ್ಯಾಗ ಶಿಕ್ಷಣ ಕಲಿತಿರ್ತೈತೆ. ನಮ್ಮ ಗೃಹಲಕ್ಷ್ಮಿ ಯೋಜನೆಗಳು ಹಣ ಆ ಹುಡ್ ಶಿಕ್ಷಣ ಕಲಿ ಹುಡುಗ ಉಪಯೋಗ ಬರೋದೈತ್ರಿ. ಆ ಯಾವ್ದಾರೆ ಒಂದು ಬಡವ್ರ ಮನ್ಯಾಗ ಒಂದು ಡಿಲಿವರಿ ಆಗಿತ್ತಂದ್ರ ಅದ ಆ ಗೃಹಲಕ್ಷ್ಮಿ ಎರಡ್ ಸಾವಿರ ಆ ಮುಟ್ಟಿತ್ತಂದ್ರ ಆ ರೊಕ್ಕ ಹಾಸ್ಪಿಟಲ್ಗೆ ಹೊಂಟಿದಾರ. ಮೊನ್ನೆ ನೀವು ಬೆಳಗಾವಿದಲ್ಲಿ ಪೇಪರ್ದಾಗ ನೋಡಿರ್ಬೇಕ್ರಿ, ಒಬ್ರ ಗೃಹಲಕ್ಷ್ಮಿ ಹನ್ನೊಂದು ಕಂತು ಕೂಡ್ಸಿ ಇಡೀ ಊರ್ಕ ಊಟ ಹಾಕ್ಸಿದಾರ ಅವ್ರು. ಅಜ್ಜಿ ಹೋಳಿಗೆ ಊಟ ಹಾಕ್ಸಿದಾರ. ಹಾ ನಮ್ಮ ಹಾ ನಮಗ ಪೇಪರ್ದಾಗ ನೋಡಿದ್ರು ನಾವು. ಇಂಥವೆಲ್ಲ ಆಗ ನಮಗ ನಮಗೇನೈತ್ರಿ ಎರಡು ಸಾವಿರ ಅಂದ್ರೆ ಇದು ಅನಿಸ್ತೈತ್ರಿ. ಎರಡು ಸಾವಿರ ರೂಪಾಯಿ ನಿಮ್ಮ ಆಫೀಸ್ಗೆ ಯಾರು ಬಡವ್ರು ಬರ್ತಾರ್ರಿ, ಅವ್ರು ನಮಗೆ ರೊಕ್ಕ ಮುಟ್ಟಿಲ್ಲ ಅಂತ ಹೇಳ್ತಾರೆ. ನೀವು ಏನಾರು ಹೇಳ್ರಿ, ಅವ್ರು ಕಳಿಸ್ಬೇಡ್ರಿ. ಅವ್ರ ಮೈ ಅವ್ರ ಪರಿಸ್ಥಿತಿ ನೋಡ್ರಿ. ಎರಡು ಸಾವಿರ ಅಂದ್ರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ ಇದ್ದಾವ್ರ ಸರ್. ನೀವು ಅದು ಮಾಡಿ ಅಂದ್ರೆ ಕಲ್ಯಾಣ ಕೆಲಸ ಐತ್ರಿ ಅದು.
ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ನಮ್ಮದು ಏನು ಹೇಳಿರಲ್ಲ ಮುಖಂಡರ, ಆ ಪ್ರಕಾರ ಐದು ಯೋಜನೆಗಳು ಜಾರಿ ಮಾಡಿದ್ದಾರೆ. ಆ ಯೋಜನೆಗಳು ಏನೈತ್ರಿ, ಬಡವರಿಗೆ ಫಲಾನುಭವಿಗಳಿಗೆ ಮುಟ್ಟಬೇಕು. ಹಾಂ, ಇಲ್ಲಾಂದ್ರೆ ಅವು ಮುಟ್ಟಲಿಲ್ಲ ಅಂದ್ರೆ ಏನಾಗ್ತೈತ್ರಿ, ನಾವು ನೀವು ಆ ಥರದ ಹೊಣೆಗಾರ ಆಗ್ತೇವೆ. ಇದ್ರದ್ದು ಮೇನ್ ಇಂಪಾರ್ಟೆಂಟ್ ಏನೈತ್ರಿ, ನಾವು ಈ ಈ ಭೂಮಿ ಮುಗಿಸಿ ನಾವು ಮ್ಯಾಲ ಭೀ ಹೋಗೋದೈತ್ರಿ ಒಂದು ದಿವ್ಸ. ಅಲ್ಲಿಯೂ ಕೂಡ ಈಗ ನಾವು ಸಾಯ ಈಗ ಏನೈತ್ರಿ, ಸರ್ಕಾರದ ಜನ ಹಣ ಜನರಿಗೆ ನಾವು ಉಪಯೋಗ ಮಾಡಿದಂದ್ರೆ ನಮ್ಮದು ಕೂಡ ಆ ಥರದ ಪಾತ್ರ ಇರ್ತೈತ್ರಿ. ಆ ತಿಳ್ಕೊಂಡು ನಾವು ಕೆಲಸ ಮಾಡ್ಬೇಕ್ರಿ. ಈಗ ಪ್ರತಿಯೊಂದು ಆಫೀಸ್ದಾಗ ರೀ ಹಚ್ಚಿರ್ತೇವೆ, ಸರ್ಕಾರ ಕೆಲಸ ಅಂದ್ರೆ ದೇವರ ಕೆಲಸ. ಇದು ದೇವ್ರಕ್ಕಿಂತ ಭೀ ಹೆಚ್ಚೈತ್ರಿ. ನಾವು ಮುಂಜಾನೆ ಹೋಗಿ ದೇವ್ರಿಗೆ ಹೋಗ್ತೇವ್ರಿ. ಹಾಂ, ದೇವ್ರಿಗೆ ಹೋದ ನಂತರ ದೇವ್ರು ನಮಗೆ ಆಶೀರ್ವಾದ ಕೊಡ್ತಾರೆ. ಆ ಆ ಥರಕ್ಕಿಂತ ಭೀ ಇಂಪಾರ್ಟೆಂಟ್ ಒಂದು ಬಡವ್ರಿಗೆ ಇದು ಐದು ಫಲಾನುಭವಿಗಳು ಜರ ಮುಟ್ಸೋದು ಅಂದ್ರೆ ದೇವರು ನಮಗೆ ಆಶೀರ್ವಾದ ಮಾಡ್ತಾರೆ. ಅಂತ ಇಂಪಾರ್ಟೆಂಟ್ ಕೆಲಸ ಇದಾವೆ. ದಯಮಾಡಿ ಯಾರೋ ನಿಮ್ಮ ಆಫೀಸಿಗೆ ಬಂದ್ರಂದ್ರೆ ಅವ್ರಿಗೆ ನೀವು ಇದು ಮಾಡಬೇಡ್ರಿ, ನಿರ್ಲಕ್ಷ್ಯ ಮಾಡಬೇಡ್ರಿ. ಅವ್ರು ಬಂದ ನಂತರ ಅವ್ರು ಏನು ಪ್ರಾಬ್ಲಮ್ ಅದಾವ ಏನಿಲ್ಲ ಅವ್ರು ಕುಣಿಸಿ ಅವ್ರ ಕೆಲಸ ಮುಗಿಸಿ ಕಳ್ಸ್ರಿ. ಇದ ನಿಮಗೆ ವಿನಂತಿ ರೀ.
ಅಧ್ಯಕ್ಷರೇ, ಈಗ ಇಟ್ಟೋತನ ಏನೇನು ಸಮಸ್ಯೆ ಹೇಳ್ರು?
ಈಗ ಈಗ ನಾವು ಮೀಟಿಂಗ್ ಕರೆದಿದ್ದು ಇವ್ರು ಕೆ ಎಸ್ ಆರ್ ಟಿ ಸಿದವ್ರಿಗೆ ಹೇಳ್ರಿ. ವಾದ ಮೀಟಿಂಗ್ದಾಗ ಒಂದು ಬಸ್ ಸ್ಟ್ಯಾಂಡ್ ಬಸ್ ಪ್ರಾಬ್ಲಮ್ ಇತ್ತು, ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ರಿ ಸರ್. ನಮ್ಮ ನಮ್ಮ ತಾಲೂಕಾ ಅಧಿಕಾರಿ ಯೋ ಸಾಹೇಬ್ರು ನಿಮಗೆ ನೋಟಿಸ್ ತೆಗೆದ್ರ ಅದ್ರಾಗ ಯಾರ ಹೆಸರು ಇರ್ತೈತೆ ಸರ್, ಅವರೇ ಬರ್ಬೇಕು.
ಅದ ಹ್ಞೂ.
ಹಾ,
ಇವ್ರು ಸಾಹೇಬ್ರ ಶು ಇದು ರಜಾ ಅದಾರ ಸರ.
ನಿಮಗೆ ಕೆ ವಿ ಕೆ ವಿದವ್ರಿಗೆ ವಾದ ಸಲ ನೀವು ಮೀಟಿಂಗಿಗೆ ಬಂದಿಲ್ಲ. ಹಾ ನೋಡ್ರಿ, ಎರಡ್ ಸಾವಿರ ಇಪ್ಪತ್ತ್ ಮೂರು ನಂತರ ನಮ್ಮ ನಮ್ಮ ಸರ್ಕಾರ ಬಂದ ನಂತರ ನಿಮ್ಗೆ ಹಣ ಏನು ತೊಡೆ ಕೊಡೋನಿಲ್ಲ. ಎಲ್ಲಾರ್ದು ಕರೆಂಟ್ದಾಗ ನಾವು ರಾತ್ರಿ ಕೂತಿದ್ದಂದ್ರೆ ಎಲ್ಲ ಬಿಲ್ ತುಂಬದೈತ್ರಿ. ಹಾ, ನಿಮ್ಮ ಆಫೀಸರ್ಗಳಿಗೆ ಇಲ್ಲಿ ಬರ ತ್ರಾಸ ಆತಂದ್ರ ಬರೋದು ಅಟೆಲ್ಲ ದುಡ್ಡು ಕೊಟ್ವಿ. ಆತರ ನಂತರ ನೀವು ಏನ್ ಮಾಡ್ತೀರಿ, ಒಂದು ಬಿಲ್ ತುಂಬಲಾಗನ ಕರೆಂಟ್ ಕಟ್ ಮಾಡ್ತೀರಿ ನೀವು ಬಡವ್ರದ್ದು. ನೆಕ್ಸ್ಟ್ ಅಂದ್ರೆ ಕಂಬ ಮೇಲೆ ಏನು ಲೈಮನ್ ಕರೆಂಟ್ ಕಟ್ ಮಾಡ್ತಿದ್ರು, ಸರ್ಕಾರ ದುಡ್ಡು ತುಂಬದೈತ್ರಿ. ಆದ್ರೆ ಇಲ್ಲಿ ಜನ ಬರ್ತಾರೆ ಪ್ರಾಬ್ಲಮ್ ಕೇಳಕ್, ನೀವು ಬರ್ಲಿಲ್ಲ ಅಂದ್ರೆ ಜ- ಏನ್ ನಾವು ಉತ್ತರ ಕೊಡೋದು ಹೇಳ್ರಿ. ನೀವು ಬರಾಕ್ ನಿಮಗೆ ಅಸಹ್ಯ ಅಂದ್ರೆ ನಮಗೆ ಹೇಳ್ಬಿಡ್ರಿ. ಹಾ, ನಮಗೂ ಏನೈತ್ರಿ, ನಮಗೂ ನಮಗೂ ಸರ್ಕಾರ ಒಂದು ಅಲ್ಲಿ ತಾಲೂಕ್ ಪಂಚಾಯತಿದಾಗ ಒಂದು ಆಫೀಸ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಆಫೀಸ್ ಕೊಟ್ಟಿದ್ದಾರೆ. ನಮಗೂ ಸುದಕ ಸರ್ಕಾರ ಅನ್ನ ಕೊಡ್ತೈತ್ರಿ. ಆ ಅನ್ನ ತಿಂದ ನಾ ಕೆಲಸ ಮಾಡಬೇಕಾಗ್ತೈತ್ರಿ. ಮಾಡ್ಲಿಲ್ಲ ಅಂದ್ರೆ ಏನಾಗ್ತೈತ್ರಿ, ದ್ರೋಹ ಮಾಡಿದಂಗ ಆಗ್ತೈತ್ರಿ. ಅದು ಅಪ್ಪ ಹುಟ್ಟ್ರೆ ಅಪ್ಪದ ಹೆಸರು ಹೇಳ್ಬೇಕು, ಬ್ಯಾರೆ ಅಪ್ಪದ ಹೆಸರು ಹೇಳ್ಬಾರ್ದ್ರಿ. ಕಂಪಲ್ಸರಿ ಬರಬೇಕ್ರಿ.
ಸಮಾಧಾನ ಸಮಾಧಾನ. ಏ ಅವರುಗಳೆಲ್ಲ ಇದು
ಹಾ, ಇಲ್ಲ ಇಲ್ಲ ಇಲ್ಲ, ಏನಾಗಿದೆ ಗೊತ್ತಾ ಸರ, ನಾವ್ ಈಗ ಏನಾಗೈತ್ರಿ, ನಾವ್ ಇವ್ರಿಗೆ ಏನು ಉತ್ತರ ಕೊಡೋದು ಹೇಳ್ರಿ. ಈಗ ಒಂದು ಲೈಮನ ಲೈಮನ್ ಪ್ರಾಬ್ಲಮ್ ಹೇಳ್ರಿ, ನಿಮಗ ತಿಳಿಯೋದಿಲ್ರಿ. ಹಾ, ಬ್ಯಾರೆ ಅಧಿಕಾರಿಗಳು ಕಳಿಸ್ತಾರೆ ಅಂದ್ರೆ ನಮಗ ಸಾಮಾನ್ಯ ಸಭೆ ಆದಂಗ ಆತಿಲ್ರಿ ಅದು. ಅವರೇ ಬರ್ಬೇಕ್ರಿ ಸರ್. ಈಗ ತಾಲೂಕಾ ಅಧಿಕಾರಿ ಯೋ ಸಾಹೇಬ್ರು, ನಮ್ಮ ಇಡೀ ಹುಕ್ಕೇರಿ ಎರಡು ವಿಧಾನಸಭಾ ಮತಕ್ಷೇತ್ರದ ತಾಲೂಕು ಅಧಿಕಾರಿ ಅವ್ರು ಯೋ ಸಾಹೇಬ್ರು, ಅವ್ರು ನಮಗೆ ಟೈಮು ಕೊಟ್ಟಿದ್ದಾರೆ. ಹಾ, ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಬೆಳಗಾವಿ ಕೆ ಡಿ ಪಿ ಮೀಟಿಂಗ್ ಆಗ್ತೈತ್ರಿ, ಒಂದು ತಾಲೂಕಲ್ಲಿ ಒಂದು ಕೆ ಡಿ ಪಿ ಮೀಟಿಂಗ್ ಆಗ್ತೈತ್ರಿ. ಅಂತ ಕೆ ಡಿ ಪಿ ಮೀಟಿಂಗ್ ಕೊಂಡು ಅಧಿಕಾರಿಗಳು ನಮ್ಮ ಜೋಡದಾರ, ನಾವು ಅದಕ್ಕೆ ಉಪಯೋಗ ತಗೋಬೇಕು. ಈಗ ಹುಕ್ಕೇರಿ ಪುರಸಭೆದಾಗ ನಾವು ಇಲ್ಲಿ ಯಾಕೆ ಮೀಟಿಂಗ್ ಕರೆದೇವು ಅಂದ್ರೆ, ಹುಕ್ಕೇರಿ ಸಿಟಿ ದೊಡ್ಡದೈತ್ರಿ, ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಹೊಂದಿದ ಇದು ಸಿಟಿ ಐತ್ರಿ. ಇಲ್ಲಿ ಹಲವಾರು ಬಡವ್ರದ ಬಿ ಪಿ ಎಲ್ ಕಾರ್ಡ್ ಆಗಿಲ್ಲ, ಯಾರಿಗೆ ಗೃಹಲಕ್ಷ್ಮಿ ಮುಟ್ಟಂಗಿಲ್ಲ, ಯಾರ್ದ ಮೀಟರ್ಗಳಿಗಿನ ಅವರ ಬಿಲ್ ತುಂಬಿದಾರ ಖರೆ, ಕೆಲವೊಂದು ಮತ್ತೆ ಜಂಪ್ ಆಗಿ ಬಿಲ್ ಬರೋದಾವ್ರಿ. ಅಂತೆಲ್ಲ ನಾವು ಪ್ರಾಬ್ಲಮ್ ಹುಕ್ಕೇರಿ ಸಿಟಿ ಮುಗಿಸೋ ಸಂಬಂಧ ಇಲ್ಲಿ ನಾವು ಮೀಟಿಂಗ್ ಕರೆದೇವು. ಹಾಂ, ದಯಮಾಡಿ ಎಲ್ಲ ಅಧಿಕಾರಿಗಳು ನಿಮಗೆ ವಿನಂತಿ ಮಾಡ್ಕೊತಾನ್ರಿ ನಾ, ನಮಗೇನು ಸಹಕಾರ ಮಾಡಬೇಡ್ರಿ, ಈ ಫಲಾನುಭವಿಗಳು ಬಡವ್ರು ಏನದಾರಲ್ಲ ಅವ್ರು ಸಹಕಾರ ಮಾಡಿ ಅಂತ ಹೇಳಿ ನಿಮಗೆ ಕಳ್ಕಳಿಂದ ವಿನಂತಿ ಮಾಡ್ತಾನೆ. ಇಲ್ಲಿ ನಾನು ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಮೀಟಿಂಗ್ ಬರುವಾಗ ತಾವು ಯಾರು ಕೂಡ ತಮ್ಮ ಡಿಪಾರ್ಟ್ಮೆಂಟ್ ಹೆಡ್ಸ್ ಬೇಕು ನಮಗೆ, ಇಲಾಖಾ ಮುಖ್ಯಸ್ಥರೇ ಬರಬೇಕು, ತಾವು ಬರಬೇಡಿ. ಎಸ್ಪೆಷಲಿ ಕೆ ಬಿ ಅವರು ಆ್ಯಂಡ್ ಸ್ಕ್ರೂಟ್ನಿಯವರು, K S R T C. ಯಾಕಂದ್ರೆ ಯಾಕಂದ್ರೆ ತಾವು ಇಲ್ಲಿ ಬರ್ತೀರಿ, ಈಗ ಅಲ್ಲಿ ಹೋಗಿ ನೀವು ಇಲ್ಲಿ ಬಂದಂಥ ಈ ಈ ವಿಷಯ ಬಗ್ಗೆ ತಾವು ಡಿಸಿಷನ್ ಮಾಡಲಿಕ್ಕೆಲ್ಲ ಆಗಂಗಿಲ್ಲ. ಸೊ ಅದು ಇಲ್ಲಿ ಹೇಳಿದ ವಿಷಯ ಅದು ಅದು ಕಾರ್ಯರೂಪಕ್ಕೆ ಆಗೋದಿಲ್ಲ. ಹಾಗಾಗಿ ದಯಮಾಡಿ ನೆಕ್ಸ್ಟ್ ಮೀಟಿಂಗ್ ಬರುವಾಗ ತಾವೇನಿದ್ರೆ ತಮ್ಮ ಇಲಾಖಾ ಮುಖ್ಯಸ್ಥರೊಂದಿಗೆ ಬರಬೇಕು.